ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಆರು ಗಂಟೆ ಆಗೈತೆ ನೋಡ್ರಿ ಟೈಮ. ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆ ಮುಖ ತಗೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಬಂದ ಕೂಡಲೇ ಅದು ಇಡ್ಲಿ ಹಿಟ್ಟೆಲ್ಲ ಉಬ್ಬಿಬಿಟ್ಟು ಕೆಳಗಡೆ ಚೆಲ್ಲಾಕತ್ತೈತ್ರಿ. ಅದಕ್ಕೆ ಈ ರೀತಿ ಒಂದು ಇಡ್ಲಿ ಹಿಟ್ಟಾಗಲಿ ಮತ್ತು ದೋಸೆ ಹಿಟ್ಟಾಗಲಿ ನಾವು ರುಬ್ಬಿಟ್ಟು ಇಟ್ಟಾಗ ಕೆಳಗಡೆ ಒಂದು ಈ ರೀತಿ ದೊಡ್ಡ ಪ್ಲೇಟ್ ಅಥವಾ ಪರಾತೆ ಇಟ್ಬಿಟ್ರೆ ಅದ್ರೊಳಗನೆ ಚೆಲ್ಲುತ್ರಿ. ಇಲ್ಲಾಂದ್ರೆ ನಾವು ಹಂಗೆ ಇಟ್ಬಿಟ್ಟಿವಿ ಅಂದರೆ ಕೆಳಗಡೆ ಎಲ್ಲ ಚೆಲ್ಬಿಟ್ಟು ಅದು ವೇಸ್ಟ್ ಆಗೋಕ್ಕಿಂತ ಜಾಸ್ತಿ ಅಂದ್ರೆ ಕ್ಲೀನ್ ಮಾಡ್ಕೋದ ಕೆಲಸ ಜಾಸ್ತಿ ಆಗ್ಬಿಟ್ಟೈತ್ರಿ. ಮತ್ತು ಹಾಗಾಗಿ ಈ ರೀತಿ ಮಾಡಿಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ ನೋಡ್ರಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಅಂದರೆ ಕೆಳಗಡೆ ಒಂದು ಬುಟ್ಟಿ ಅಥವಾ ಒಂದು ದೊಡ್ಡ ಪ್ಲೇಟ್ ಇಟ್ಬಿಡ್ತೀನಿ, ಅದ್ರೊಳಗಡೆ ಬಿದ್ದುಬಿಡುತ್ತೆ. ಬೇಕಾದ್ರೆ ನಾವು ಅದನ್ನ ಯೂಸ್ ಮಾಡ್ಕೋಬೋದು, ಬೇಡಂದ್ರೆ ಚೆಲ್ಲಾಕು ಬರುತ್ತೆ. ಆದರೆ ಕ್ಲೀನ್ ಮಾಡ್ಕೋ ಕೆಲಸ ಸ್ವಲ್ಪ ಕಮ್ಮಿ ಆಗುತ್ತೆ ನೋಡ್ರಿ. ಈಗಿದ್ರೆ ಅದು ಜಾಸ್ತಿ ಉಬ್ಬಿತ್ತಂತೇಳಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬೇರೆ ಬೊಗಣಿಗೆ ಹಾಕಿಟ್ಟಿದ್ದೀನಿ ರೀ. ಯಾಕಂದ್ರೆ ಅದು ಹಿಡ್ಸಲಾಗಿತ್ತು, ಅದಕ್ಕಾಗಿ ಮತ್ತಿನ್ನು ಚೆಲ್ಲುತ್ತೆ ಏಳು ಎಂಟು ಗಂಟೆ ತನಕ ಅಂತ ಬೇರೆ ಒಂದು ಬೊಗಣಿ ಸ್ವಲ್ಪ ಎತ್ತಿಟ್ಬಿಟ್ಟು ಈಗಿದ್ರೆ ಸಾಂಬಾರು ಮಾಡ್ಬೇಕಂತೇಳಿ ಸ್ವಲ್ಪ ತೊಗರಿ ಬೇಳೆ ಒಂದು ಎರಡು ಚಮಚದಷ್ಟು ಹೆಸರು ಬೇಳೆ ಹಾಕಿ ತೊಳೆದ್ಬಿಟ್ಟು ಎತ್ತಿ ಇಟ್ಟಿದ್ರೆ ಒಂದು ಅರ್ಧ ತಾಸು ನೆನೆಸ್ಕೋಬೇಕು. ಅಂದ್ರೆ ಒಂದು ಪಾಟ್ ರೆಸಿಪಿ ಇದು. ಬ್ಯಾಳೆ ಕುದಿಸಿ ಸಾಂಬಾರು ಮಾಡೋಕ್ಕಿಂತ ಒಟ್ಟಿಗೆ ಎಲ್ಲ ಒಗ್ಗರಣೆ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಂಡ್ರಾಯ್ತು, ಮಸ್ತ್ ಆಗುತ್ತೆ ರೀ. ಅಂದರೆ ಎರಡು ಮೂರು ರೀತಿ ಒಳಗೆ ಮಾಡ್ಕೋಬೋದು. ಇದು ಸಿಂಪಲ್ ರೀತಿ ಒಳಗೆ ಇವತ್ತು ಮಾಡಾಕತ್ತಿದ್ರಿ ನಾನು. ಜಾಸ್ತಿ ಮಸಾಲ ಹಾಕ್ದೇನೆ ಸಿಂಪಲಾಗಿ ಬರೀ ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ಮತ್ತು ಬ್ಯಾಳಿನ ನೆನೆಸ್ಬಿಟ್ಟು ಸಾಂಬಾರು ಮಾಡ್ಕೊಂಬಿಟ್ರೆ ಅದು ಎದೆ ಉರಿ ಬರಂಗಿಲ್ಲ ಅಂತಾರೆ, ಅಸಿಡಿಟಿ ಆಗಲ್ಲ ಅಂತಾರೆ. ಹಾಗಾಗಿ ಒಂದು ಅರ್ಧ ತಾಸು ನೆನೆಸಿ ಇಟ್ಬಿಟ್ಟು ಸಾಂಬಾರು ಮಾಡ್ಕೋದು ಬೆಸ್ಟ್ ನೋಡಿರಿ. ನಾವು ಬ್ಯಾಳೆ ಕುದಿಸೋದಾಗೂ ಅಷ್ಟೇ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ನೆನೆಸ್ಬಿಟ್ಟು ಕುದಿಸಿ ಸಾಂಬಾರು ಮಾಡ್ಕೋಬೋದು. ಈಗಿದ್ರೆ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಬರಾಟಿಗೆ ಮನು ಇದ್ರೆ ಚಟ್ನಿ ಮಾಡಿ ರೆಡಿ ಮಾಡಿ ಇಡಾಕಂತ ನೋಡ್ರಿ. ನಾನು ಬ್ಯಾಡಪ್ಪ ನಾನೇ ಮಾಡ್ತೀನಂತಂದಿದ್ದೆ. ಇಲ್ಲಿ ಮಮ್ಮಿ ನೀವು ಬರಾಟಿಗೆ ನಾನು ಚಟ್ನಿ ಮಾಡಿ ಇಟ್ಟನಂತೆ ಚಟ್ನಿ ರೆಡಿ ಮಾಡಿ ಇಟ್ಟ ನೋಡ್ರಿ. ಅವನಿಗಂತೂ ಅಂಗಿ ಹಾಕು ಅಂತ ಹೇಳಿ ಹೇಳಿ ಸಾಕಾಕತೈತಿ. ಅಂದ್ರೆ ಈ ಬ್ಯಾಸ್ಗೆ ಒಳಗೆ ಫುಲ್ ಶೆಕೆ ಆಗ್ತಾ ಇರ್ತೈತಲ್ರಿ, ಬೆನ್ನಾಗೆಲ್ಲ ಬೀವ್ರ ಸುಲಿಗೆ ಅಂತ ಸಣ್ಣ ಸಣ್ಣ ಗುಳಿ ಆಗ್ತಾವಲ್ಲ, ಹಂಗೆ ಆಗ್ಬಿಟ್ಟವು. ಅಂಗಿ ಹಾಕೋದನ್ನೇ ಬಿಟ್ಬಿಟ್ಟಾನ ಮನ್ಯಾಗ ಇದ್ದಾಗ ರೀ, ಹೊರಗಡೆ ಹೋಗಂದಾಗ ಅಷ್ಟೇ ಹಾಕೊಳಕಂತಾನು. ಈ ದಿನ ಒಂದು ನಾಲ್ಕೈದು ಸಲ ಬೈಸ್ಕೋದನ್ನ ಆಗ್ಬಿಟ್ಟೈತಿ, ಆದ್ರೂ ಕೇಳಲ್ಲ ಆಗ್ಯಾನು. ಈಗಿದ್ರೆ ನಾನು ಸಾಂಬಾರು ರೆಡಿ ಮಾಡಾಕಂತಿದ್ದು ನೋಡ್ರಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆನೂ ಮಾಡಾಕತ್ತಾರು.
ಸಾಂಬಾರ್ಗೆ ಒಗ್ಗರ್ಣೆಗೆ ರೀ. ಅಂದ್ರೆ ಇಡುವ ಸ್ಟಾರ್ಟ್ ಮಾಡೋದು ನೆನಪಾಗ್ಬಿಟ್ಟಿತ್ತು, ಹಿಂಗೆ ಆಗೋತ್ರಿ ಭಾಳ ಸಲ. ಈಗಿದ್ರೆ ನಾನು ಪದೇ ಪದೇ ನೋಡ್ತಾ ಇರಬೇಕು. ಇಡುವ ಮಾಡ್ಕೊತ ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಅಂದ್ರೆ ಟೈಮ್ ಜಾಸ್ತಿ ಹಿಡಿಯುತ್ತೆ, ಮತ್ತು ಕಂಟಿನ್ಯೂ ಚಾಲು ಇಟ್ಬಿಟ್ರೆ ಇಡುವ ಲೆಂತಿ ಆಗ್ತೈತಿ. ಅದನ್ನು ಅವಾಗವಾಗ ನೋಡ್ತಾ ಇರಬೇಕು. ಒಂದು ಸಲ ಬಂದ್ ಮಾಡಿಬಿಟ್ಟಿದ್ದೀವಿ ಅಂದ್ರೆ ಅದು ನಾವು ಕೆಲಸದೊಳಗೆ ಚಾಲು ಮಾಡೋದು ನೆನಪ ಹಾರ್ಬಿಡ್ತೈತ್ರಿ. ಇವತ್ತು ಒಗ್ಗರಣೆ ಹಾಕೋದನ್ನು ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ, ಕುಟ್ಟಿದ ಶುಂಠಿ, ಬೆಳ್ಳುಳ್ಳಿ ರೀ, ಮತ್ತು ಉಳ್ಳಾಗಡ್ಡಿ, ಕರ್ಬೇವು ಸೊಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈ ಕಡೆ ಟೊಮೆಟೊ ಕಟ್ ಮಾಡೋದು ನೆನಪಾರಿದ್ದೆ. ಪೇಸ್ಟ್ ಮಾಡಿದ್ರೂ ಹಾಕ್ಬೋದು, ಇಲ್ಲ ಈ ರೀತಿ ಕಟ್ ಮಾಡಿದ್ರೂ ಹಾಕ್ಬೋದು. ಮನು ಇದ್ರ ಅದು ವಡ ಹಿಟ್ಟಿಗೆ ರೀ ಸ್ವಲ್ಪ ಕೊತ್ತಂಬರಿ ಹಾಕಂತ ಹೇಳಿದ್ದೆ. ಕೊತ್ತಂಬರಿ ಕರ್ಬೇವು ಹಾಕಂದ ಕೂಡಲೇ ಕೊತ್ತಂಬರಿ ಮತ್ತು ಕರ್ಬೇವು ಹಂಗೆ ಹಾಕಿಬಿಟ್ಟಿದ್ದೆ. ಮತ್ತು ಹಿಂದಿಗಡೆ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕ್ದಾರಿ. ಈಗಿದ್ರೆ ಅದು ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಅದಕ್ಕೆ ನಾನು ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ ರೀ. ಖಾರದ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿರಿ. ನೀವು ಪೇಸ್ಟ್ ಆದ್ರೂ ಮಾಡಿ ಹಾಕ್ಬೋದು, ಇಲ್ಲಾಂದ್ರೆ ಅದು ಈ ರೀತಿ ಕಟ್ ಆದ್ರೂ ಮಾಡಿ ಹಾಕ್ಬೋದು. ಸಾಂಬಾರು ಮಾಡ್ಕೋಬೇಕಾದ್ರೆ ನಾವು ಬ್ಯಾಳೆ ಸಂಗಟ ಕುದಿಸ್ತೀವಲ್ರಿ, ಈ ರೀತಿ ಮಾಡ್ಬೇಕಾದ್ರೆ ಅದು ಕಟ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಟೊಮೆಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟೊಮೆಟೊ ಮೆತ್ತಗಾಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ಇದು ನೆನೆಸಿಟ್ಟಿದ್ದ ತೊಗರಿ ಬೇಳೆ ಮತ್ತು ಸ್ವಲ್ಪ ಹೆಸ್ರು ಬೇಳೆ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಬೇಕಾಗುತ್ತೆ. ಅಂದರೆ ನಾವು ಸಾಂಬಾರು ಎಷ್ಟು ಮಾಡ್ಕೊತೀವಲ್ಲ ನೋಡ್ಕೊಂಬಿಟ್ಟು ಇಲ್ಲಿ ನಾನು ಎರಡೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ವಿಷಲ್ ಕೂಗಿಸ್ಬಿಟ್ರೆ ಆಯಿತು, ಸಾಂಬಾರು ಮಸ್ತ್ ಆಗುತ್ತೆ ನೋಡಿರಿ. ಇದು ಇಡ್ಲಿ ಸಂಗಟ ಮತ್ತು ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಹತ್ತೈತೆ ನೋಡಿರಿ. ಕಡಕ್ ರೊಟ್ಟಿ ಸಂಗಟ ಅಂತೂ ಈ ರೀತಿ ಸಾಂಬಾರು ಇದ್ಬಿಟ್ರೆ ಮಸ್ತ್ ಆಗುತ್ತೆ. ಈಗಿದ್ರೆ ನಾನು ಅದನ್ನ ಆ ಕಡೆ ವಿಷಲ್ ಹೊಡ್ಯಾಕ ಇಟ್ಟಿದ್ದೆ ರೀ. ಅಂದ್ರೆ ಅದು ಸಾಂಬಾರು ಮಾಡೋಕೆ ಈ ಕಡೆ ಇಡ್ಲಿನೂ ರೆಡಿ ಅದು, ಇನ್ನು ವಡ ಮಾಡೋದು ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಅಂದ್ರೆ ನಾನು ನಿನ್ನೆ ಉದ್ದಿನಬೇಳೆ ನೆನೆಸಿಟ್ಟಿರ್ತೀನಲ್ಲ, ಅದು ರವಾ ಸಾರಿ ಇಡ್ಲಿ ಹಿಟ್ಟು ರೆಡಿ ಮಾಡಾಕ್ರಿ. ಆವಾಗ ನಾನು ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ ನೆನೆಸ್ಬಿಟ್ಟು ರುಬ್ಬಿ ಎತ್ತಿ ಇಟ್ಕೊಂಡಿರ್ತೀನಿ ರೀ ಬೇರೆ ಬೊಗಣಿಗೆ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಜೀರಿಗೆ ಮತ್ತು ಶುಂಠಿ ಮತ್ತು ಕೊಬ್ಬರಿ, ಕರ್ಬೇವು, ಕೊತ್ತಂಬರಿ ಎಲ್ಲನೂ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆ ಸೋಡಾ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ವಡ ಮಾಡ್ಕೊಂಡ್ರಾಯ್ತು, ಮಸ್ತ್ ಬರ್ತಾವ್ರಿ. ಆಲ್ರೆಡಿ ನಾನು ಎರಡು ಮೂರು ಸಲ ಶೇರ್ ಮಾಡ್ಕೊಂಡಿದ್ದೀನಿ, ಅದಕ್ಕಾಗಿ ಇವತ್ತು ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಅಂದ್ರೆ ಪದೇ ಪದೇ ಶೇರ್ ಮಾಡಿಬಿಟ್ರು ಏನಕ್ಕ ಡೈಲಿ ಹದಿನೈದು ತೋರಿಸ್ತೆ ಅಂತಾರೋ, ಹಾಗಾಗಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಹೊಸ್ದಾಗಿ ನೋಡೋರಿಗೆ ಅದು ಗೊತ್ತಾಗಂಗಿಲ್ಲ, ಹಳೆ ವಿಡಿಯೋನ ಚೆಕ್ ಮಾಡಿರಿ. ಆಲ್ರೆಡಿ ಇದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ವಡ ರೆಸಿಪಿ ರೀ. ಭಾಳ ಮಸ್ತ್ ಬರ್ತಾವ್ರಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಸಿಂಪಲ್ಲಾಗಿ ಮನ್ಯಾಗ ಮಾಡ್ಕೊಂಬಿಟ್ರೆ ಆಯಿತು. ಹೊರಗಡೆಕ್ಕಿಂತ ಟೇಸ್ಟಾಗಿ ಇರ್ತಾವೆ ಮತ್ತು ಮಸ್ತಾಗಿರ್ತಾವೆ, ಸಾಫ್ಟಾಗಿ ರೀ. ಈ ಕಡೆ ಸಾಂಬಾರು ಏನು ಬೆನ್ಸಾಕಿಟ್ಟಿತ್ತಂದ್ರೆ ಒಂದು ನಾಲ್ಕು ಸೀಟಿ ಆಗಿತ್ತು, ಇನ್ನೊಂದೆರಡು ವಿಷಲ್ ಹೊಡಿಬೇಕಿತ್ತು, ಆದ್ರೆ ಹಂಗೆ ತೆಗೆದ್ಬಿಟ್ಟೆ ನೋಡಿರಿ. ಲೇಟ್ ಆಗೈತೆ, ನಮ್ಮ ಮನೆಯವ್ರು ಎಷ್ಟೋ ತನಕ ಮಾಡ್ತೆ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದರು, ಹಾಗಾಗಿ ಅದು ಬಂದ್ ಮಾಡಿ ಇಟ್ಟಿದ್ದೆ ರೀ. ಸ್ವಲ್ಪ ಮುಗ್ಚಕ್ಕೆ ಹೋದೆ, ಮೈಗೆ ಸಿಡಿದ್ಬಿಟ್ಟು ನೋಡಿರಿ. ಬಿಸಿ ಇದ್ದಾಗ ಏನಾದರೂ ಮಾಡಕ್ಕೆ ಹೋದ್ರೆ ಹಂಗೆ ಆಗುತ್ತಾ.
ಸಂಡೇ ಇದ್ರೂ ಅಷ್ಟೇ ರೀ, ನಮ್ಮ ಮನೆಯೊಳಗೆ ಎಂಟೂವರೆಗೆ ನಾಷ್ಟ ಕೊಟ್ಬಿಡಬೇಕು. ನಮ್ಮ ಮನೆಯವ್ರಿಗಂತೂ ಲೇಟ್ ಆಗ್ಬಿಡ್ತಂದ್ರೆ ಎಷ್ಟು ತನಕ ಮಾಡ್ತಿ ಪಟ್ಟಂತೇಳಿ ಮಾಡಬೇಕಿಲ್ಲ ಅಂತ ಅಂತ ಇರ್ತಾರೆ. ಹಾಗಾಗಿ ನಾನು ಆದಷ್ಟು ಫಾಸ್ಟಾಗೆ ಮಾಡ್ತೀನಿ ರೀ. ಈಗಿದ್ರೆ ಮಸ್ತಾಗಿ ಚಟ್ನಿ, ಸಾಂಬಾರು, ಇಡ್ಲಿ, ವಡ ರೆಡಿ ಆಗೈತೆ ನೋಡಿರಿ. ಹೊರಗಡೆ ಹೋಗಿ ನಂಗಂತೂ ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ, ಅನಿವಾರ್ಯ ಇದ್ದಾಗ ತಿನ್ಬೋದು. ಇನ್ನು ಕೈಕಾಲು ಗಟ್ಟಿ ಅದಾವೆ, ಮಾಡ್ಕೊಂಬಿಟ್ಟು ತಿನ್ನೋಣಂತೆ ನನಗೆ ಅನ್ಸುತ್ತೆ. ಮತ್ತು ನಾವು ನೀಟಾಗಿ ಕ್ಲೀನಾಗಿ ಮಾಡ್ಕೊತೀವಿ ರೀ. ಹೊರಗೆ ತಿನ್ನೋದು ತಪ್ಪಂತಲ್ಲ, ಅನಿವಾರ್ಯ ಇದ್ದಾಗ ತಿನ್ನಲೇಬೇಕಾಗುತ್ತೆ. ನಾವು ಮಾಡ್ತಿರ್ತೀವಲ್ಲ, ಹಾಗಾಗಿ ಮಾಡಿಬಿಟ್ಟು ತಿನ್ನೋದನ್ನೇ ಬೆಸ್ಟ್ ಅಂತ ನನಗನ್ಸುತ್ತೆ. ಸಂಡೇ ಇದ್ದಾಗ ಒಂದು ಸಲ ಯಾವಾಗ ಯಾವಾಗಾದ್ರೂ ಈ ರೀತಿ ಮಾಡಿದ್ರೆ ಮಸ್ತ್ ಆಗುತ್ತೆ. ನನಗಂತೂ ಈ ರೀತಿ ಮಾಡಿ ಎಲ್ಲರಿಗೂ ಕೊಟ್ಟು ನನಗೂ ತಿನ್ನೋಕೆ ಖುಷಿ ಅನ್ಸುತ್ತೆ ನೋಡಿರಿ. ಈಗ ಆಲ್ರೆಡಿ ಎಲ್ಲರ ನಾಷ್ಟನೂ ಸ್ಟಾರ್ಟ್ ಆಗೈತಿ. ಮಸ್ತಾಗಿ ಇಡ್ಲಿ, ವಡ, ಸಾಂಬಾರು, ಚಟ್ನಿ ನಾಷ್ಟ ಮಾಡೋಣ ಬರ್ರಿ. ಈಗಿದ್ರೆ ನಾಷ್ಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಸುಮ್ಮನೆ ಏನು ಕುಂದ್ರೋದು, ವಿಡಿಯೋ ಎಡಿಟ್ ಮಾಡೋಕ್ಕೂ ಮನ್ಸಿದ್ದಿದ್ದಿಲ್ಲ. ಸ್ವಲ್ಪ ನಾಷ್ಟ ಆದ ಕೂಡಲೇ ಹಿಂಗೆ ಕೂಡ ಕುಂತ ಕೂಡಲೇ ಮೈಕೈ ಎಲ್ಲ ನೋವು ಬಂದಂಗೆ ಆಗುತ್ತಲ್ರಿ. ಅದಕ್ಕೆ ಸುಮ್ಮನೆ ಕುಡೋಕ್ಕಿಂತ ಅರ್ಬಿನೂ ಭಾಳ ದಿವಸದಿಂದ ಮಡ್ಚಿ ಇಟ್ಟಿದ್ದಿಲ್ಲ ರೀ, ಹಂಗೆ ಇದ್ದು. ಮತ್ತು ಹೊರಗಡೆ ಹಿಂಗೆ ಓಪನ್ ಆಗಿದ್ದಾಗ ಏನಾಗುತ್ತಲ್ರಿ, ಡಸ್ಟ್ ಅಂತೂ ಸಿಕ್ಕಾಪಟ್ಟೆ ಬರುತ್ತೆ. ಈ ಕಡೆಯಿಂದ ಸ್ವಲ್ಪ ಔಟ್ಸೈಡ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಗಾಳಿ ಬಿಟ್ಟರೆ ಸಾಕು, ನಾವು ಕಿಟಕಿ ಬಾಗ್ಲ ಹಾಕಿಬಿಟ್ರೂ ಅದು ಎಲ್ಲಿಂದ ಬರುತ್ತೋ ಏನೋ ಅಷ್ಟು ಡಸ್ಟ್ ಬರುತ್ತೆ ರೀ. ಅವಾಗವಾಗ ಅದು ಒರೆಸ್ಬಿಟ್ಟು ಜಾಡಿಸಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಅನಿಸುತ್ತೆ. ಮತ್ತು ಯಾವುದೇ ಅರ್ಬಿ ಮಿಸ್ ಆಗಿಬಿಟ್ರು ಅದು ಸಿಗ್ತೈತ್ರಿ. ತನು ಅದನ್ನೇ ಅನ್ನಕತ್ತಿಳು, ಮಮ್ಮಿ ನೈಟ್ ಪ್ಯಾಂಟ್ ಎಲ್ಲೈತಿ ಸಿಗಲಾಗೈತೆ ಅನ್ನಕತ್ತಿದ್ಲು. ಫೈನಲಿ ಇಲ್ಲೇ ಐತ್ರಿ ಅದು. ಒಂದು ಅರ್ಬಿ ತೊಳಕ್ಕೆ ಹೋಗಿ ಹೆಂಗಾರೆ ಇಟ್ಬಿಟ್ಟಿರ್ತಾರೋ, ಅದು ಹುಡ್ಕಾಡ್ದಾಗ ಸಿಗಂಗಿಲ್ಲ. ಹಂಗೆ ಮಿಸ್ ಆದಾಗ ಒಂದು ಎಲ್ಲ ಅರ್ಬಿ ತೆಗೆದ್ಬಿಟ್ಟು ನೀಟಾಗಿ ಮಚ್ಚಿಟ್ಟಾಗ ಸಿಗ್ತಾವೆ ನೋಡ್ರಿ. ಈಗ ಅದನ್ನೇ ಮಾಡಾಕತ್ತಿದ್ದು. ಫಸ್ಟಿಗೆ ತನ್ನ ಅರ್ಬಿ ಎಲ್ಲ ನೀಟಾಗಿ ಮಚ್ಚಿಟ್ಬಿಟ್ಟು ಆಮೇಲೆ ಮನೋನು ಮತ್ತು ನಮ್ಮ ಮನೆಯವ್ರದ್ದು ಮಚ್ಚಿಡಬೇಕು. ಬ್ಯಾಡಾಗಿದ್ದೆಲ್ಲ ತೆಗೆದು ಬಿಡ್ತೀನಿ ರೀ. ನೀವು ಉಟ್ಕೊಳಿಕಂದ್ರೆ ನಾನು ಒಂದು ಬೇರೆ ಕವರಿಗೆ ಹಾಕಿ ಎತ್ತಿ ಇಟ್ಬಿಡ್ತೀನಿ. ಉಟ್ಕೋದು ಉಟ್ಕೊಳಾರ್ದು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಎಲ್ಲ ಒಂದು ತೊಗೊಳಕ್ಕೆ ಹೋಗಿ ಎಲ್ಲ ಕೆಳಗೆ ಹಾಕಿಬಿಡ್ತಾರೆ, ನೀಟಾಗಿ ಇಡೋದೇ ಇಲ್ಲ ರೀ. ಮಕ್ಳು ಇದ್ದ ಮನೆ ಹಂಗೆ ಇರುತ್ತಲ್ರಿ. ಈಗಿದ್ರೆ ಅರ್ಬಿ ಎಲ್ಲ ನೀಟಾಗಿ ಮಚ್ಚಿಟ್ಬಿಟ್ಟು ತನುಗ ಮತ್ತು ಮನುಗ ಎಣ್ಣೆ ಹಚ್ಚಾಕಂತೀನಿ ನೋಡ್ರಿ. ತನುಗೆ ಹಚ್ಚಿದ್ದೀನಿ, ಇನ್ನು ಮನುಗೆ ಅಷ್ಟು ಹಚ್ಬಿಟ್ರೆ ಆಯಿತು. ಸಂಡೇಗೆ ಒಂದು ಸಲ ಹಚ್ಬೇಕಲ್ರಿ, ಯಾಕಂದ್ರೆ ಈಗ ಬ್ಯಾಸ್ಗ್ಯಾಗಂತೂ ಫುಲ್ ಡ್ಯಾಂಡ್ರಫ್ ಆಗೋದು ಮತ್ತು ತಲೆ ಬಿಸಿ ಆಗೋದು ಆಗ್ತಾ ಇರ್ತೈತಿ. ಹಾಗಾಗಿ ವಾರಕ್ಕೊಂದ್ಸಲ ನಾನು ಎಣ್ಣೆ ಹಚ್ತೀನಿ ರೀ ತನುಗ ಮನುಗ. ನಮ್ಮ ಮನೆಯವ್ರಿಗೆ ಹಚ್ಚಂಗಿಲ್ಲ, ಅವ್ರು ಹಚ್ಕೊಳಕ್ಕೆ ಹೋಗಂಗಿಲ್ಲ ರೀ. ಎಷ್ಟೇ ಹೇಳಿಬಿಟ್ರೆ ನಮ್ಗೆ ಹಚ್ಬೇಕಂದಾಗ ಅವ್ರಿಗೆ ಮನ್ಸಿರಲ್ಲ, ಹಾಗಾಗಿ ಅದು ಹಚ್ಚೋದನ್ನೇ ಆಗಲ್ಲ ನೋಡ್ರಿ. ಈಗಿದ್ರೆ ಎಣ್ಣೆ ಹಚ್ಬಿಟ್ಟು ಟೈಮ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಸ್ವಲ್ಪ ಕೋಲ್ಡ್ ಕಾಫಿ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಮಾಡಿದ್ದಿಲ್ಲ ನಾನು, ಹಾಗಾಗಿ ಈಗ ಸದ್ಯ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಿಕ್ಸರ್ ಜಾರಿಗೆ ಒಂದು ಎರಡು ಚಮಚದಷ್ಟು ಸಕ್ಕರೆ ಮತ್ತು ಒಂದೆರಡು ಕಾಫಿ ಪ್ಯಾಕೆಟ್ ರೀ, ಮತ್ತು ಸ್ವಲ್ಪ ಬಿಸಿನೀರು ಹಾಕಿ ಒಂದು ಎರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಅದು ಕಾಫಿ ಈ ರೀತಿ ರೆಡಿ ಆಗುತ್ತೆ ರೀ, ಮಸ್ತಾಗಿ ಆಗುತ್ತೆ. ಆಮೇಲೆ ಅದಕ್ಕೆ ಕೋಲ್ಡನ್ನು ಹಾಲು ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈಗಿದ್ರೆ ಕೋಲ್ಡ್ ಕಾಫಿ ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಕೋಲ್ಡ್ ಕಾಫಿ ಮಾಡೋಕ್ಕೆ ಗಟ್ಟಿ ಹಾಲು ಇರಬೇಕು, ಅಂದ್ರೆ ಇನ್ನೂ ಮಸ್ತ್ ಬರುತ್ತೆ ರೀ.
ಅಂದರೆ ಪಾಕೆಟ್ ಹಾಲೊಳಗೆ ಅಷ್ಟೊಂದು ಗಟ್ಟಿ ಇರಂಗಿಲ್ಲ ರೀ. ಹಾಗಾಗಿ ಈ ರೀತಿ ಬಂದೈತೆ ನೋಡಿರಿ. ಅಂದ್ರೆ ಟೇಸ್ಟ್ ಆಗಿತ್ತು. ನನ್ನ ಮಗಳಿಗೆ ಸ್ವಲ್ಪ ಜಾಸ್ತಿ ರುಚಿ ಐತಂತ ನಾನು ಆಕಿನ ಸಲಿಂದನೇ ರುಚಿ ಮಾಡಿದ್ದು. ನನಗೆ ಸ್ವಲ್ಪ ಸಪ್ಪಗೆ ಇದ್ರೇ ನಡಿತೈತಿ. ಆದ್ರೆ ಇವತ್ತು ಸ್ವೀಟ್ ಜಾಸ್ತಿ ಐತೆ ಮಮ್ಮಿ, ಸಕ್ರೆ ಎಷ್ಟು ಹಾಕಿರಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಂಗೆ ನೋಡಿರಿ, ನಾವು ಯಾವ ರೀತಿ ಮಾಡಿರ್ತೀವಲ್ಲ ಅದನ್ನ ಇಷ್ಟನೇ ಆಗಲ್ಲ ಈಗಿನ ಮಕ್ಕಳಿಗೆ. ತಮಗೆ ಯಾವ ರೀತಿ ಬೇಕಲ್ಲ ಅದೇ ರೀತಿಯೇ ಮಾಡೋದು. ನಾನಿದ್ರೆ ದಿನ ಆಕೆಗೆ ಸಕ್ಕರೆ ಎಷ್ಟು ಹಾಕ್ತಮ್ಮಿ ಅಂತ ಕೇಳ್ತಿದ್ದೆ. ಇವತ್ತು ನನಗೆ ವಾಪಸ್ ಕೇಳಿಬಿಟ್ಲು, ಸಕ್ಕರೆ ಎಷ್ಟು ಹಾಕಿ ಮಾಡಿರಿ ಮಮ್ಮಿ ಅಂತೇಳಿ. ಈಗಿದ್ರೆ ಕಾಫಿ ಕುಡಿದು ಸುಮ್ಮನೆ ಕುಂತಿದ್ದೀವಿ ರೀ. ತನು ಇದ್ರೆ ಆಕಿಂದ ಅದು ಫೈಲ್ಸ್ ತೆಗೆದ್ಬಿಟ್ಟು ಏನೋ ಚೆಕ್ ಮಾಡಾಕತ್ತಿದ್ಲು, ಪೇಪರ್ ಬೇಕಾಗಿತ್ತಂತ್ರಿ, ಅಂದ್ರೆ ಒಂದು ಡಾಕ್ಯುಮೆಂಟ್ಸ್ ಬೇಕಾಗಿತ್ತಂತ. ಹಾಗಾಗಿ ಅದು ಚೆಕ್ ಮಾಡಾಕತ್ತಿದ್ಲು. ಅಂದ್ರೆ ಅವ್ರವ್ರ ಡಾಕ್ಯುಮೆಂಟ್ಸ್ ಅವರನ್ನು ಇಟ್ಕೋರಿ ಅಂತ ನಾನು ಕೊಟ್ಬಿಟ್ಟಿದ್ದೀನಿ ರೀ. ಪದೇ ಪದೇ ನನಗೆ ಕೇಳೋದು ಮತ್ತು ನಾನು ಅದನ್ನ ಎಲ್ಲೇ ಇಟ್ಟು ನೆನಪಾರೋದು ಬೇಡ ಬೇಡ. ಮನುಗಾಯಿತು, ತನುಗಾಯಿತು, ಮತ್ತು ನಮ್ಮ ಮನೆಯವ್ರಿಗಾಯಿತು, ಮತ್ತು ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ನಾನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅವು ಸಿಗೋದೇ ಇಲ್ಲ ರೀ. ಎಲ್ಲ ಕನ್ಫ್ಯೂಸ್ ಆಗಿಬಿಟ್ಟು ಎಲ್ಲ ಕೆದರಾಡ್ದಾಗ್ಬಿಡುತ್ತೆ. ಹಾಗಾಗಿ ಅವ್ರವ್ರ ಡಾಕ್ಯುಮೆಂಟ್ಸ್ ಅವರು ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಸಿಗುತ್ತೆ. ಅಂದ್ರೆ ಇದೇನು ಪಾಸ್ಬುಕ್ ಆಗಲಿ ಮತ್ತು PAN card, sorry PAN card ಅಂತೀನಿ ನೋಡಿ, ಅದು ಇನ್ಕಮ್ ಕಾಸ್ಟ್ ಮತ್ತು ಸ್ಕೂಲ್ದು ಸರ್ಟಿಫಿಕೇಟ್ ಏನಾರು ಇರ್ತಾವಲ್ಲ ರೀ. ಹಾಗಾಗಿ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ ನೀವು ಇಟ್ಕೊಂಬಿಡ್ರಿ, ನನಗೇನು ಕೇಳಕ್ಕೆ ಹೋಗ್ಬೇಡ್ರಿ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಹಾಗಾಗಿ ಅದನ್ನೇ ಹುಡ್ಕಾಡಕತ್ತಿದ್ಲು. ಇವು ಸ್ವಲ್ಪ ಫೋಟೋ ಇದ್ರೊಳಗೆ ಇಟ್ಟಿದ್ರು, ಅವನ್ನ ನೋಡಾಕತ್ತಿದ್ದೆ ನೋಡಿರಿ. ಹಳೆ ನೆನಪುಗಳು ಬಂದ್ಬಿಡ್ತಾವು ಹಳೆ ಫೋಟೋಸ್ ನೋಡೋ ಮುಂದಾಗ್ರಿ. ಇದ್ರೊಳಗೆ ತನು ಯಾರು ಮತ್ತು ಮನು ಯಾರು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ತನು ಮನು ನನ್ನ ಫೋಟೋ ರೀ, ಇವು ಸಣ್ಣವ್ರಿದ್ದಾಗ ತೆಗ್ಸಿದ್ದು. ತನ್ನ ಫೋಟೋ ಜಾಸ್ತಿ ತೆಗ್ಸಕ್ಕೆ ಹೋಗಿಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ಅದಾವೆ, ಒಂದು ಎರಡು ಮೂರು ಅಷ್ಟೇ ಅದಾವು ಅಂತಿರ್ತಾವೆ. ನನ್ನ ಫೋಟೋನೇ ಇಲ್ಲಲ್ಲ ಮಮ್ಮಿ ಅಂತೇಳಿ. ಮನುನು ಅಷ್ಟೇನು ತೆಗ್ಸಿಲ್ಲ, ಆದ್ರೆ ಒಂದು ಎರಡು ಮೂರು ಅಷ್ಟೇ ತೆಗ್ಸಿದ್ದು. ಹಾಗಾದ್ರೆ ಇದು ಸೀರೆ ಉಟ್ಕೊಂಡು ನಮ್ಮ ಮನೋನ ಎತ್ಕೊಂಡ್ಬಿಟ್ಟು ತಕ್ಕೊಂಡಿದ್ದು. ತನಗೆ ಏಳು ತಿಂಗಳ ಪ್ರೆಗ್ನೆಂಟ್ ಇದ್ದೆ ಆವಾಗ. ನನಗಂತೂ ಫೋಟೋ ತಕ್ಕೊಳಕ್ಕೆ ಒಂಚೂರು ಇಷ್ಟ ಇದ್ದಿದ್ದಿಲ್ಲ. ಅಂದ್ರೆ ಇವಾಗೆಲ್ಲ ಪ್ರೆಗ್ನೆಂಟ್ ಇದ್ಬಿಟ್ರೆ ಹೊಟ್ಟೆ ಹಿಡ್ಕೊಂಡು ಆ ರೀತಿ ಎಲ್ಲ ಫೋಟೋ ಶೂಟ್ ಮಾಡ್ತಾರೆ. ಆದ್ರೆ ನಾವು ಪ್ರೆಗ್ನೆಂಟ್ ಇದ್ದಾಗ ಆ ರೀತಿ ಸ್ವಲ್ಪ ನಮ್ಗೆ ಪ್ರೆಗ್ನೆಂಟ್ ಇದ್ಬಿಟ್ರೆ ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟು ಹೊಟ್ಟೆ ಮುಚ್ಕೊಂಡು ಹೋಗ್ತಿದ್ವಿ, ಆ ರೀತಿ ಅನಿಸ್ತೈತೆ ನಮಗೆ. ಇತ್ತೀಚೆಗಂತೂ ಅದು ಬೇರೆಯೇ ಆಗ್ಬಿಟ್ಟೈತಿ. ಆದ್ರೆ ನನ್ಗೆ ಆ ರೀತಿ ಹೇಳಾಕೇನು ಬರಂಗಿಲ್ಲ ರೀ. ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕೆಂದ್ರೆ ಅವ್ರವ್ರಿಗೆ ಬಿಟ್ಟಿದ್ದದು, ನಮಗೆ ಆ ರೀತಿ ಅನಿಸ್ತಿತ್ತು, ಅದಕ್ಕಂತೆ ಹೇಳಿದೆ ಅಷ್ಟೇ ರೀ. ಇದು ತನು ಮತ್ತು ಮನು ಸಣ್ಣವ್ರಿದ್ದಾಗಿನ ಫೋಟೋ. ನಿಮಗೂ ಯಾವ ರೀತಿ ಅನಿಸ್ತಂತೆ ಹೇಳ್ರಿ. ತನು ಮನು ಯಾವ ರೀತಿ ಇದ್ದರು ಸಣ್ಣವ್ರಿದ್ದಾಗ ಅಂತೇಳಿ. ಮನು ಎರಡು ವರ್ಷ ನಾವಿದ್ದ ರೀ, ತನುಗಿದ್ರೆ ನಾನು ಏಳು ತಿಂಗಳ ಪ್ರೆಗ್ನೆಂಟ್ ಇದ್ದಾಗ ತೆಗ್ಸಿದ ಫೋಟೋ ಅದು ನಂದು. ಅವಾಗಂತೂ ಫುಲ್ ವೀಕ್ ಆಗಿಬಿಟ್ಟಿದ್ದೆ ನಾನು. ಪ್ರೆಗ್ನೆಂಟ್ ಇದ್ದಾಗ ಹಂಗಲ್ರಿ, ಜಾಸ್ತಿ ಮನುಷ್ಯ ವೀಕ್ ಅನಿಸುತ್ತೆ. ಹಾಗಾಗಿ ಸೀರೆ ಎಲ್ಲ ಮುಚ್ಕೊಂಡ್ಬಿಟ್ಟು ಫೋಟೋ ತಕ್ಕೊಂಡಿದ್ದು. ಅಂದ್ರೆ ನನಗೆ ತಕ್ಕೊಳಕ್ಕೆ ಇಷ್ಟ ಇದ್ದಿದ್ದಿಲ್ಲ. ನಮ್ಮ ಮನೆಯವ್ರು ಇದ್ರೆ ಇಲ್ಲ ತಕೋ ಒಂದಂತೆ ಹೇಳಿದರು. ಅವಾಗೆಲ್ಲ ಅದು ಮೊಬೈಲ್ ಆಗಲಿ ಕ್ಯಾಮ್ರಾ ಆಗಲಿ ಇರ್ತಿತ್ತಿಲ್ಲ ರೀ ಮನೆಯೊಳಗೆ. ಹಾಗಾಗಿ ಫೋಟೋ ಸ್ಟುಡಿಯೋಕ್ಕೆ ಹೋಗೋನೆ ಎರಡನೇ ವರ್ಷ ಬರ್ತಡೇ ಇದ್ದಾಗ ಮನೊಂದು ಒಂದು ಫೋಟೋ ತೆಗಿಸ್ಬೇಕಂತ ಹೋಗಿದ್ವಿ. ಹಾಗಾಗಿ ಅವಾಗ ತಕ್ಕೊಂಡಿದ್ದಿದ್ದು.
ಸಾರಿ ಉಟ್ಕೊಂಡ್ರಿ. ಈಗಿದ್ರೆ ಅದನ್ನೂ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ಇನ್ನು ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡ್ಬೇಕಂತ ಅಡುಗೆ ಮನೆಗೆ ಬಂದೆ ರೀ. ಇಡ್ಲಿ ಮತ್ತು ವಡ ಹಂಗೆ ಇದ್ದು ಆ ಚಪಾತಿ ಮಾಡ್ಬೇಕಂದ್ರೆ ತನು ಇದ್ರೆ ನನಗೆ ಹೊಶಿಲ್ ಮಮ್ಮಿ, ನಾ ಬೆಳಗ್ಗೆ ತಿಂದಿದ್ದು ನನಗೆ ಇನ್ನೂ ಕರಗಿಲ್ಲ, ನಾನಂತೂ ಊಟ ವಲ್ಲ ಅಂತಂದ್ಲು. ಈಗಿದ್ರೆ ನನಗೆ ಮನುಗೆ ಸ್ವಲ್ಪ ಏನು ಸ್ವಲ್ಪ ಹಸು ಇತ್ತು, ಜಾಸ್ತಿ ಏನು ಹಸು ಇದ್ದಿತ್ತಿಲ್ಲ. ಹಾಗಾಗಿ ಚಪಾತಿಕ್ಕಿಂತ ಇಡ್ಲಿ ವಡ ಒಗ್ಗರಣೆ ಹಾಕಿ ತಿಂದ್ರಾಯಿತು. ಮತ್ತು ಸಂಜೆಗೆ ಮತ್ತೆ ಬಿಸಿದು ಮಾಡಕ್ಕೆ ಬರುತ್ತೆ ಅಂತೇಳಿ ಈಗ ನಾನು ಇಡ್ಲಿ ವಡಾನ ಅದು ಸಣ್ಣ ಕಟ್ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಈ ಕಡೆ ಒಗ್ಗರಣೆ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕರ್ಬೇವು ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕಿಬಿಟ್ಟು ಅದು ಇಡ್ಲಿ ವಡ ಕಟ್ ಮಾಡಿ ಇಟ್ಟಿದ್ದನ್ನು ಮಿಕ್ಸ್ ಮಾಡ್ತೀನಿ ರೀ. ಮಸ್ತ್ ಆಗುತ್ತೆ. ಸ್ವೀಟ್ ಚಟ್ನಿ ಇದ್ದಿದ್ದಿಲ್ಲ ಅಂದ್ರೆ ಮತ್ತು ನೀವು ನಿಂಬೆಹಣ್ಣಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ಕೆಂಪು ಖಾರದ ಪುಡಿ ಆದ್ರೂ ಹಾಕ್ಬೋದು. ಟೇಸ್ಟ್ ಆಗುತ್ತೆ ರೀ. ಹಂಗೆ ನಾವು ಚಟ್ನಿ ಸಾಂಬಾರು ತಿನ್ನೋಕೆ ಮನ್ಸು ಇದ್ದಿಲ್ಲ ಅಂದ್ರೆ ಬೆಳಗ್ಗೆ ತಿಂದಿದ್ದು ಅಲ್ಲ ಅನ್ಸುತ್ತಲ್ಲ, ಮತ್ತು ಅದನ್ನೇ ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಮತ್ತು ಅವನು ಖಾಲಿ ಆಗ್ತಾವ್ರಿ. ಮತ್ತು ಹಂಗೆ ಇಟ್ಟರೆ ಸಂಜೆಗೆ ಒಲ್ಲ ಅಂತ ಅನ್ಸುತ್ತೆ. ಅಂದರೆ ಸ್ವಲ್ಪ ಇಟ್ಕೊಂಡಿದ್ದು ನಾಯಿಗೂ ಅಷ್ಟು ಹಾಕಿದ್ದು, ಮತ್ತು ಬೆಳಗ್ಗೆ ನಮ್ಮದು ನಾಷ್ಟ ಆಗೈತ್ರಿ. ಬೆಳಗ್ಗೆ ತಿಂದಮೇಲೆ ಮಧ್ಯಾಹ್ನ ಒಲ್ಲ ಅಂತ ಅನ್ಸುತ್ತಲ್ಲ, ಅದಕ್ಕಂಥೇಳಿ ಈ ರೀತಿ ಮಾಡಿಬಿಟ್ಟು ಕೊಟ್ರಾಯಿತು. ನಾವೊಂದು ಸ್ವಲ್ಪ ಮತ್ತು ಮನು ಅಷ್ಟೇ ತಿಂದಿದ್ದು, ನಮ್ಮ ಮನೆಯವ್ರಂತೂ ಸಂಜೆಗೆ ಬರ್ತಾರೆ, ಹಾಗಾಗಿ ತನು ಒಲ್ಲ ಅಂದ ಕೂಡಲೇ ಈ ರೀತಿ ಒಗ್ಗರಣೆ ರೆಡಿ ಮಾಡಿದ್ದೀನಿ ನೋಡಿರಿ. ಅದು ಇಡ್ಲಿ ಒಗ್ಗರಣೆ ಮಸ್ತಾಗಿತ್ತು. ನೀವು ಒಂದ್ಸಲ ಇಡ್ಲಿ ಮಿಕ್ಕಿದ್ರೆ ಈ ರೀತಿ ಟ್ರೈ ಮಾಡಿರಿ, ಟೇಸ್ಟ್ ಆಗುತ್ತೆ. ಈಗಿದ್ರೆ ಅದನ್ನೆಲ್ಲ ತಿಂದ್ಬಿಟ್ಟು ತನು ಇದ್ರೆ ಕೂದಲ ಕಟ್ ಮಾಡಿರಿ ಮಮ್ಮಿ ಅಂತಂದ್ಲು. ಹಾಗಾಗಿ ಕಟ್ ಮಾಡಾಕಂತೀನಿ ನೋಡಿರಿ. ಒಂದು ಮೂರು ನಾಲ್ಕು ತಿಂಗಳು ಆಯ್ತಿಲ್ಲ ಅದು ಕೂದಲ ಎಲ್ಲ ಮುಂದೆ ಕೌಲು ಹೊಡ್ದಂಗೆ ಆಗುತ್ತೆ ರೀ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇರಬೇಕು ಎರಡು ಮೂರು ತಿಂಗಳಿಗೊಮ್ಮೆ ರೀ. ನಾನು ಮನೆಯೊಳಗನ ಕಟ್ ಮಾಡೋದು ಭಾಳ ಸಲ ಹಾಗೆ ಮಾಡಿದ್ದೀನಿ ರೀ. ಪಾರ್ಲರ್ಕೇನು ಜಾಸ್ತಿ ಹೋಗಂಗಿಲ್ಲ, ಯಾವಾಗೋ ಒಂದು ಸಲ ಒಂದು ತನು ದೊಡ್ಡಕ್ಕೆ ಆದಮೇಲೆ ಅಂದ್ರೆ ಸ್ವಲ್ಪ ದೊಡ್ಡಕ್ಕೆ ಆದಮೇಲೆ ಒಂದು ಎರಡು ಮೂರು ಸಲ ಅಷ್ಟೇ ಹೋಗಿದ್ದು, ಜಾಸ್ತಿ ಮನೆಯೊಳಗನ ಕಟ್ ಮಾಡಿಬಿಡ್ತೀನಿ ರೀ. ಒಂದೆರಡು ಇಂಚ್ ಅಷ್ಟೇ ಕೂದಲ ಕಟ್ ಮಾಡಿದ್ದು. ಹಾಗಾದ್ರೆ ಹೊರಗಡೆ ವಾತಾವರಣ ಎಷ್ಟು ಮಸ್ತ್ ಐತಿ. ಈಗ ತನ್ನೊಂದು ಕೂದಲ ಕಟ್ಟಾದ್ಮೇಲೆ ಪುದೀನ ಗಿಡ ಕಟ್ ಮಾಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಬರೀ ಕಟ್ ಕಟ್ ಕೆಲಸ ಇವತ್ತು. ಈಗಿದ್ರೆ ಅದು ಪುದೀನ ಗಿಡ ಒಟ್ಟು ಗ್ರೋತ ಆಗಲ್ಲಾಗಿತ್ತು, ಅಂದ್ರೆ ಭಾಳ ದಿವಸ ಆಯ್ತಲ್ರಿ ಹಚ್ಚಿ. ಅದನ್ನೂ ಹಾಗೆ ನೋಡ್ರಿ, ಅವಾಗವಾಗ ಕಟ್ ಮಾಡ್ತಾಯಿದ್ರೆ ಚಲೋತ್ನಾಗೆ ಗ್ರೋತ್ ಆಗುತ್ತೆ. ಅದಕ್ಕಂಥೇಳಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹೊಸ ಮಣ್ಣು ಹಾಕಿಬಿಟ್ರೆ ಒಂದು ಹದಿನೈದು ದಿವ್ಸ ಒಳಗಡೆ ಮತ್ತೆ ಫ್ರೆಶ್ಶಾಗಿ ಚಿಗಿತೈತ್ರಿ. ಇಲ್ಲಾಂದ್ರೆ ಅಷ್ಟೇ ಕುಟ್ರಾಗೆ ಬೆಳಿತೈತಿ ಅಂದ್ರೆ ಏನಂತಾರೆ, ಜಾಸ್ತಿ ಚಲೋತ್ನಾಗೆ ಬೆಳೆಯಂಗಿಲ್ಲ ರೀ. ಹಾಗಾಗಿ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ನನಗಂತೂ ಈ ರೀತಿ ಪುದೀನ ಆಗಲಿ ಯಾವುದೇ ಗಿಡ ಬೆಳ್ಸೋಕೆ ಭಾಳ ಖುಷಿ ಆಗುತ್ತೆ. ಆದರೆ ಜಾಗ ಇಲ್ಲಾರ ಬೆಟ್ಟಕ್ಕೆ ಈ ರೀತಿ ಅದು ಬುಟ್ಟಿ ಒಳಗೆ ಹಾಕಿದ್ದು ನೋಡೋಣ, ಮುಂದೊಂದು ದಿವಸ ಯಾವತ್ತಾದ್ರೂ ಈ ರೀತಿ ಎಲ್ಲ ಬೆಳ್ಸೋಕೆ ಸಮಯ ಸಂದರ್ಭ ಕೂಡಿ ಬರ್ಬೋದಂತ ಅಂದ್ಕೊಂಡಿದ್ದೀನಿ. ಆದರೆ ಅದು ಅಷ್ಟು ಈಸಿಯಾಗೆ ಬರಂಗಿಲ್ಲಲ್ರಿ, ಎಲ್ಲನೂ ಎಲ್ಲದಕ್ಕೂ ಟೈಮ್ ಬರಬೇಕಾಗುತ್ತೆ. ಈಗಿದ್ರೆ ಅದನ್ನೆಲ್ಲ ಪುದೀನ ಕಟ್ ಮಾಡಿದೆ ನೋಡಿರಿ, ಎಷ್ಟೋ ಕೊನೆ ಬಂದೈತಿ. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ಆಕಳ ಸಗಣಿ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ, ಅದನ್ನ ಹಾಕಾಕತ್ತೀನಿ ನೋಡಿರಿ.
ಈ ರೀತಿ ಒಂದಿಷ್ಟು ಮಣ್ಣು ಹಾಕಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನೀರು ಹಾಕಿ ಬಿಟ್ಬಿಡ್ಬೇಕ್ರಿ. ಒಂದು ಹದಿನೈದು ದಿವಸ ಬಿಟ್ಟರೆ ಆಯಿತು. ಅಂದರೆ ಡೈಲಿ ನೀರು ಹಾಕ್ತಾನೆ ಇರಬೇಕು. ಒಂದು ಟೈಮ್ ಆದ್ರೂ ನೀರು ಹಾಕ್ಲಿಕ್ಕಂದ್ರೆ ಈ ಬ್ಯಾಸ್ಗ್ಯಾಗಂತೂ ಒಂದು ಎರಡು ಮೂರು ದಿವಸ ಒಳಗಡೆ ಒಣಗಿ ಬಿಡ್ತೈತಿ. ನಾನು ಡೈಲಿ ಬೆಳಗ್ಗೆ ಒಂದು ಟೈಮ ನೀರು ಹಾಕ್ತೀನಿ ರೀ. ನಮ್ಮ ಮನೆಯವ್ರು ಇದ್ರೆ ಬಂದುಬಿಟ್ಟು ಏನು ಮಾಡಾಕತ್ತಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿರು. ಏನೂ ಇಲ್ಲ ರೀ ಅಂತ ಹಿಂಗೆ ಏನಾದರೂ ಕಿತಾಪತಿ ಮಾಡ್ತಾ ಇರ್ತೀನಿ ಅಂತ ಅನ್ನಕತ್ತಿದ್ರು. ಅಂದರೆ ಏನಾರ ಒಂದು ಮಾಡಿಬಿಟ್ರೆ ಮನ್ಸಿಗೆ ಖುಷಿ ಆಗುತ್ತೆ ರೀ, ಸುಮ್ಮನೆ ಕುಂದ್ರೋಕ್ಕಿಂತ, ಹೌದಲ್ರಿ? ನನಗೆ ಆ ರೀತಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಏನಾದರೂ ಒಂದು ಮಾಡೋಕೆ ನನಗೆ ಜಾಸ್ತಿ ಖುಷಿ ಅನ್ಸುತ್ತೆ ನೋಡಿರಿ. ಅದಕ್ಕೆಲ್ಲ ಕಟ್ ಮಾಡಿ ಮಣ್ಣು ಹಾಕಿಬಿಟ್ಟು ನೀರು ಹಾಕಾಕಂತೀನಿ. ಈಗ ನೀರು ಹಾಕೋ ಕೆಲಸನೂ ಮುಗೀತು ನೋಡಿರಿ. ಇನ್ನು ಹದಿನೈದು ದಿವಸ ಬಿಟ್ಟು ಯಾವ ರೀತಿ ಬರುತ್ತಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗ ಬಂದುಬಿಟ್ಟು ಕೈ ಕಾಲು ತೊಕ್ಕೊಂಡು ಮತ್ತು ನಮ್ಮ ಮನೆಯವರು ಜ್ಯೂಸ್ ಮಾಡಿಕೊಡು ಅಂತಂದ್ರೆ ಕರ್ಬೂಜ ಜ್ಯೂಸ್ ಅದನ್ನ ರೆಡಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಇದು ಹಾಲೊಳಗೆ ಮಿಕ್ಸ್ ಮಾಡಿ ಕರ್ಬೂಜ ತಿನ್ನಬಾರ್ದಂತ ಮೊನ್ನೆ ಒಬ್ಬರು ಸಿಸ್ಟ್ರ್ ಹೇಳಿದರು. ಬಟ್ ನಮ್ಮ ಮನೆಯವ್ರಿಗೆ ಇದೇ ರೀತಿ ಜ್ಯೂಸ್ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ನೋಡಿರಿ. ಅದನ್ನೇ ಅಂದೆ ನಾನು, ಇದೊಂದು ಸಲ ಕುಡೀರಿ, ಮುಂದಿನ ಸಲ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ಮಾಡಿಕೊಡ್ತೀನಂತ ಅನ್ನಕತ್ತಿದ್ದೆ. ಅಂದ್ರೆ ಹಾಲು ಹಾಕ್ದೇನೆ ಆ ರೀತಿ ಮಾಡಿ ಕೊಡ್ಬೋದಂತ ಅಂದ್ಕೊಂಡಿದ್ದೀನಿ. ನೋಡಂದ್ರೆ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲ ಅಂತೇಳಿ. ಈಗಿದ್ರೆ ಅವರಿಗೆ ಜ್ಯೂಸ್ ಮಾಡಿಕೊಟ್ಟು ನಾನು ಜ್ಯೂಸ್ ಕುಡ್ದೆ ರೀ. ತನು ಮನು ಕುಡಿಯೋಂಗಿಲ್ಲ ಜ್ಯೂಸ ರೀ. ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಅಷ್ಟೇ ಮಾಡ್ಕೊಂಡಿದ್ದು. ಈಗಿದ್ರೆ ನಾಯಿಗೆ ಮಧ್ಯಾಹ್ನ ಊಟ ಹಾಕಿದ್ದಿಲ್ಲ ರೀ. ನಮ್ಮ ಮನೆಯವ್ರು ಬಂದ ಕೂಡಲೇ ಜಾಸ್ತಿ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಅಂದ್ರೆ ಊಟನೇ ಹಾಕಿಲ್ಲ ಅಂತ ಅನ್ನೋರ್ಗತ್ಲೆ ಮಾಡ್ತಾವೆ. ಬೆಳಗ್ಗೆ ಇಡ್ಲಿ ಹಾಕಿದ್ದು, ಹಾಗಾಗಿ ಮಧ್ಯಾಹ್ನ ಒಂದು ದಪ್ಪನ ಚಪಾತಿ ಮಾಡಿಬಿಟ್ಟು ಹಾಕಾಕಂತೀನಿ ನೋಡಿರಿ. ಇನ್ನೂ ಬಿಸಿ ಇತ್ತು, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಮುರಿದ್ಬಿಟ್ಟು ಹಾಕಾಕತ್ತೀನಿ. ಬಿಸಿ ಐತಿಲ್ಲ, ಮತ್ತು ಬಾಯಿ ಸುಟ್ಕೊಂಡ್ಬಿಟ್ರೆ ಹೆಂಗಂತೇಳಿ. ಈಗ ನಾಯಿಗೂ ಚಪಾತಿ ಹಾಕಿಬಿಟ್ಟು ಗುಬ್ಬಚ್ಚಿ ಕಾಳು ಹಾಕಿದ ಕೂಡಲೇ ಯಾವ ರೀತಿ ಬಂದು ತಿನ್ನಾಕಂತವ್ ನೋಡ್ರಿ. ನಾನು ಸ್ವಲ್ಪ ಹೊತ್ತವನ್ನ ನೋಡ್ಕೊತ ಕುಂತಿದ್ದೆ. ಈಗಿದ್ರೆ ಟೈಮ ಆರೂವರೆ ಆಗೈತೆ ನೋಡ್ರಿ. ಆ್ಯಕ್ಚುಲಿ ನಾನು ಪುದೀನ ಹಾಕಿಬಿಟ್ಟು ಅದು ಬೇಳೆ ಥರ ಮಾಡಿ ಕೊಡ್ಬೇಕಂದೆ. ತನು ಇದ್ರೆ ಏ ಮಮ್ಮಿ ಅದು ಸರಿ ಆಗಂಗಿಲ್ಲ, ಬೇರೆ ರೀತಿ ಮಾಡಂತಂದ್ಲು. ನನಗೆ ಮಾಡಕ್ಕೆ ಬರಂಗಿಲ್ಲ, ನೀನೇ ಮಾಡಂತೆ ಸುಮ್ಮನೆ ಕುಂತಿದ್ದೀನಿ ನೋಡ್ರಿ. ಅಂದ್ರೆ ಮಾಡಿಕೊ ಮಾಡಕ್ಕೆ ಬರಲ್ಲ ಅಂತಲ್ಲ, ಆಕೆನೇ ಮಾಡಲಿ ಅಂತ ಆ ರೀತಿ ಹೇಳಿದ್ದು. ನಾನಿದ್ರೆ ಪುದೀನ ಮತ್ತು ಮೆಣಸಿನ್ಕಾಯಿ ಹಾಕಿ ಅದೊಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ರೆಸಿಪಿ ಶೇರ್ ಮಾಡ್ಕೋಬೇಕಂದಿದ್ದೆ. ಬ್ಯಾಡ ಅಂದ್ಕೂಡಲೇ ನೀನೇ ಹೆಂಗೆ ಮಾಡ್ತಿ ಮಾಡಂತ ಅಂತೇಳಿ ಬಿಟ್ಟಿದ್ದು ನೋಡ್ರಿ. ಈಗ ರೆಡಿ ಮಾಡ್ಕೊಳಕಂತಳು. ನೆನಪಾಗಂಗಿಲ್ಲ, ಒಂದೊಂದು ಐಟಮ್ಸ್ ಒಂದೊಂದು ಸಲ ಹಾಕ್ತಾ ಇರ್ತಾಳು. ಫಸ್ಟಿಗೆ ಬೆಳ್ಳುಳ್ಳಿ ಹಾಕೋದು ನೆನಪು ಹರಿದ್ಲು, ಮತ್ತು ಅದನ್ನ ಕುಟ್ಬಿಟ್ಟು ಹಾಕಾಕಂತ ನೋಡ್ರಿ. ಮಕ್ಳು ಹಂಗೆ ಕಲಿತಾ ಇರ್ತಾರೆ, ನಾವು ಅವರಿಗೆ ಪ್ರೆಷರ್ ಹಾಕಕ್ಕೆ ಹೋಗ್ಬಾರ್ದು. ಯಾವಾಗ ಹೆಂಗೆ ಮಾಡ್ತಾರೆ ಮಾಡಲಿ ಅಂತೇಳಿ ಸುಮ್ಮನೆ ಬಿಟ್ಬಿಡಬೇಕು. ತಾವೇ ರೆಡಿ ಮಾಡಿಬಿಟ್ಟು ನೆನ್ಪು ಮಾಡಿ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಈಗಿದ್ರೆ ದೇವ್ರ ಮುಂದೆ ದೀಪನೂ ಹಚ್ಚೈತೆ ನೋಡ್ರಿ. ನಮ್ಮ ಮನು ಇದ್ರೆ ಮೊಬೈಲ್ ನೋಡ್ಕೊತ ಕುಂತಿದ್ದ. ಹಿಂಗೆ ನೋಡ್ರಿ ಮನ್ಯಾಗ ಗಂಡ್ಮಕ್ಳ ಕೆಲಸ, ಹೆಣ್ಣ ಹೆಣ್ಮಕ್ಳು ಸ್ವಲ್ಪ ಶ್ರಮ ಪಡ್ತಾ ಇರ್ತಾರೆ. ಇವರಿಗೆ ಬರೀ ಮೊಬೈಲ್ ನೋಡೋದೇ ಕೆಲಸ ಆಗ್ಬಿಡ್ತೈತಿ. ಹಾಗಾದ್ರೆ ಹೊರಗಡೆ ವಾತಾವರಣ ಮಸ್ತ್ ತಂಪು ಗಾಳಿ ಬೀಸಾಕತ್ತಿತ್ತು. ವಾಕಿಂಗ್ ಹೋಗ್ಬೇಕಂತ ಅನ್ಸಾಕತ್ತಿತ್ತು, ಆದ್ರೂ ಹೋಗಲೇ ಇಲ್ಲ ನೋಡ್ರಿ. ಒಬ್ಬಾಕಿಗೆ ಹೋಗಕ್ಕೆ ವಲ್ಲ ಅಂತ ಅನ್ಸುತ್ತೆ. ಆಲ್ರೆಡಿ ತನು ಬೇಳೆ ಮಾಡಿ ತಂದಿಟ್ಟಾಳ ನೋಡ್ರಿ. ಅದಕ್ಕೆ ಉಳ್ಳಾಗಡ್ಡಿನೇ ಹಾಕಿಲ್ಲಮ್ಮ ಅಂತ ಅಂದ ಕೂಡಲೇ ತೆಗೆದ್ಬಿಟ್ಟು ತೋರ್ಸಾಕತ್ತಿದ್ಲು.
ಅದನ್ನು ತಿಂದ್ಬಿಟ್ಟು ಹೊರಗಡೆ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಅಡ್ಡಾಡ್ಬಿಟ್ಟು, ಈಗ ಟೈಮ್ ಎಂಟೂವರೆ ಆಗಿತ್ತು. ಹೊರಗಡೆ ಸ್ವಲ್ಪ ಕುಂತು ಗಂಜಿ ತಿನ್ನಾಕ ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ಸುಮ್ಮನೆ ರಾತ್ರಿ ಹೊತ್ತು ಹಂಗೆ ಮಕ್ಕೊಳಕ್ಕಿಂತ ಚುಮ್ಮರಿ ತಿಂದಿದ್ದೀವಲ್ಲ, ಹಶು ಇದ್ದಿತ್ತಿಲ್ಲ, ಅದಕ್ಕಾಗಿ ಸ್ವಲ್ಪ ಗಂಜಿ ಕುಡಿದ್ಬಿಟ್ಟು ಮನ್ಕೊಂಡ್ರಾಯ್ತಂತ ಹೊರಗಡೆ ಕುಡ್ಕೊಂತ ಕುಂತಿದ್ದೆ. ನನ್ನ ಮಗ ಇದ್ರು ಊಟ ಮಾಡಾಕತ್ತಿದ್ದೆ, ಚಪಾತಿನೂ ಮಾಡಿದ್ದೆ. ಹೊರಗಡೆ ಬಾ ಅಂತ ಅಂದ ಕೂಡಲೇ ಅದು ಕ್ಯಾಮ್ರಾ ಸ್ಟಾರ್ಟ್ ಮಾಡಿನಂತ ಅಂದ್ರೆ ತನು ವಿಡಿಯೋ ಮಾಡಾಕತ್ತಿದ್ಲಲ್ಲ, ಬರ್ಲಾಗಿದ್ದ. ಹಿಂದಿಗಡೆ ನಾಯಿ ಬಂದ ಕೂಡಲೇ ಬಂದ ನೋಡ್ರಿ. ನಾಯಿ ಮೇಲಂತೂ ಇಷ್ಟು ಕಾಳಜಿ ಐತಲ್ಲ ನಮ್ಮ ಮನ್ಯಾಗ ಎಲ್ಲರಿಗೆ, ಅದನ್ನ ತಾನು ಉಣ್ಣೋದು ಬಿಟ್ಟು ಅದಕ್ಕೆ ಚಪಾತಿ ಮುರಿದ್ಬಿಟ್ಟು ತಿನ್ಸಾಕಂತ ನೋಡ್ರಿ. ಅದು ಮುರಿದ್ಬಿಟ್ಟು ತಿನ್ಸಿದ್ರೆ ಪಟ್ ಪಟ್ ತಿನ್ನುತ್ತೆ, ಇಲ್ಲಾಂದ್ರೆ ಜಾಡಿಸ್ಕೊಂತ ಕೂಡುತ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋನ್ರಿ. Thank you for watching ರೀ. ಬಾಯ್ ರೀ.